ನನ್ನ ಅವರ ಸ್ನೇಹ ಕಲ್ಮಶ ಇಲ್ಲದ ಸ್ನೇಹ ಅದು ಇಬ್ರು ಹೆಗಲ್ ಮೇಲೆ ಕೈ ಹಾಕೊಂಡಾಗ್ಲಿ ಬಾರಲ್ಲಾಗ್ಲಿ ಇಲ್ಲ ಎಲ್ಲೋ ಹೋಗಿ ಅದು ಇದು ಏನು ಮಾಡಿಲ್ಲ ನಾವು ನಂಗೆ ಹೋಗಿದ್ರೆ ಮಾತೆ ಬರಲ್ಲ ನನಗೆ ಎಲ್ರಿಗೂ ನಮಸ್ಕಾರ ಜನರಲ್ ಆಗಿ ಯಾವ ಫಂಕ್ಷನ್ ತಡವಾಗಿ ಬರೋದಿಲ್ಲ ನಾನು ಆದರೆ ಸಲಗೆಯಿಂದ ಅಂಚೆ ನನ್ನ ಹೆಸರು ಬಳಸ್ಬಿಟ್ಟಿದ್ರು ಆಮೇಲೆ ಇವತ್ತು ನಾನು ಬರ್ದೇ ಬರದೆ ಹೋದ್ರೆ ಅವ್ರ ಬರ್ದಡೇ ಓಕೆ ಆಗೋದೇ ಇಲ್ಲ ಬರಲೇಬೇಕು ಅಂತೇಳಿ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಕಣಕಪುರದಿಂದ ಬಂದೆ ನಾನು ಆಗಿ ಬಟ್ ನಾನು ನಿಮ್ಮನ್ನು ನೋಡಿದ ತಕ್ಷಣ ಫಸ್ಟ್ ಆಫ್ ಆಲ್ ನನಗೆ ನೀವು ರಾಜು ರಾಜನಾಗಿ ನನ್ನ ಬರ್ದೆ ಮೇಲೆ ಮೆರವಣಿಗೆ ಮಾಡಿಸಿದ್ದು ನೀವೇ ನನಗೆ ನಾನು ಏನೇ ಸ್ಟೇಜಲ್ಲಿ ಮೆರವಣಿಗೆ ಮಾಡಿದ್ರೆ ನೀವು ನಿಮ್ಮ ಹಾಡುಗಳು ನನ್ನನ್ನು ಒಂದು ಕ್ರೇಜಿ ಆಗಿ ಕ್ರಿಯೇಟ್ ಮಾಡಿರೋದು ಎರಡನೇ ಮಾತು ಎಲ್ಲಿಂದ ಶುರು ಅನ್ನೋದು ಒಂದು ಪ್ರಶ್ನೆ ನನಗೆ ಒಂದು ಒಂದು ಕೆಲಸ ಮಾಡಿ ಎಲ್ಲ ಪ್ರಶ್ನೆ ಕೇಳ್ಬಿಟ್ರಿ ಹೇಳ್ಬಿಡ್ತೀನಿ ಅಷ್ಟೇ ಚೇತ್ ಕೊಟ್ರಪ್ಪ ಕೂತ್ಕೊಂಡ್ಬಿಡ್ತೀನಿ ನಾವು ಫಸ್ಟ್ ಆಫ್ ಆಲ್ ಏನು ಮಾಡಿದ್ವಿ ಆಮ್ ಚಲಕ ಹೇಗೆ ಸಿಕ್ಕಿದ್ರು ಎಲ್ಲ ಡೆಸ್ಟಿನಿ ಕ್ರಿಯೇಟ್ ಮಾಡ್ಬಿಡ್ದು ಅದು ನಾವೇನು ಯೋಚನೆ ಮಾಡಲಿಲ್ಲ ಯಾವುದೇ ನೀವು ಸಕ್ಸಸ್ ಅನ್ಬೋದು ನಾವೇನೇ ಮಾಡಿದರೂ ಕೂಡ ಇವತ್ತೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ರು ಕೂಡ ಒಂದು ಲೆಕ್ಕಾಚಾರ ಹಾಕದೆ ಕೆಲಸ ಮಾಡಿದ್ ನಾವು ಇವತ್ತು ಪ್ರತಿಯೊಂದು ಲೆಕ್ಕಾಚಾರ ಇವತ್ತು ಸ್ನೇಹದಲ್ಲೂ ಲೆಕ್ಕಾಚಾರ ಪ್ರಿನ್ಸಿಪಲ್ಲೂ ಲೆಕ್ಕಾಚಾರ ಸಿನಿಮಾದಲ್ಲೂ ಎಲ್ಲ ಪ್ರತಿಯೊಂದು ಲೆಕ್ಕಾಚಾರ ಮಾತುಗಳಲ್ಲೂ ಲೆಕ್ಕಾಚಾರ ಹಾಕೊಂಡೆ ಮಾತಾಡ್ತೀವಿ ಇವತ್ತು ಆದರೆ ನನ್ನ ಇವರ ಸ್ನೇಹ ಮಧ್ಯೆ ಯಾವತ್ತೂ ಲೆಕ್ಕಾಚಾರ ಇರಲಿಲ್ಲ ನಮಗೆ ಇದರಿಂದ ಏನು ಲಾಭ ಬರುತ್ತೆ ಇದರಿಂದ ವಾಪಸ್ ಏನು ತಗೋತೀವಿ ಇದರಿಂದ ರಿಸಲ್ಟ್ ಏನು ಈ ಸಿನಿಮಾ ಎಷ್ಟು ಖರ್ಚು ಮಾಡಿದ್ರೆ ಏನು ಬರುತ್ತೆ ಇವೆಲ್ಲ ಒಂದೇ ಒಂದು ದಿವಸ ಕೂಡ ಇವತ್ತವರೆಗೂ ನಾನು ಮಾಡೋ ಪ್ರತಿಯೊಂದು ಸಿನಿಮಾನು ನಾನು ಯೋಚನೆ ಮಾಡೇ ಇಲ್ಲ ನಾನು ನಾನು ಸಿನಿಮಾ ಮಾಡಬೇಕು ಆ ಸಿನಿಮಾ ಇರಬೇಕು ಅಂದರೆ ಅದಕ್ಕೆ ಹಣ ಹಾಕೊಂಡು ಹೋಗಿದ್ದೀನಿ ಸಾಲ ಮಾಡ್ಕೊಂಡು ಹೋಗಿದ್ದೀನಿ ಖರ್ಚು ಮಾಡ್ಕೊಂಡು ಹೋಗಿದ್ದೀನಿ ಅದು ರಿಸಲ್ಟ್ ಬಂದಾಗಲೂ ಕೂಡ ನಾನು ಇವತ್ತವರೆಗೂ ಪ್ರೇಮ್ ಲೋಕ ಆಗಲಿ ರಣಧೀರ ಆಗಲಿ ಯಾವುದೇ ಸಿನಿಮಾ ಆಗಲಿ ಯಾರಾದರೆ ಲಾಭ ಎಷ್ಟು ಅಂದರೆ ನಾನು ಖಂಡಿತವಲ್ಲೂ ಗೊತ್ತಿಲ್ಲ ನನಗೆ ನನಗೆ ಸಿನಿಮಾ ಮಾಡೋದು ಅಷ್ಟೇ ಗೊತ್ತು ಪರ್ದೆ ಮೇಲೆ ನಾನು ಅನ್ಕೊಂಡ್ರು ಸಿನಿಮಾ ಬಂತ ಸ ಅಷ್ಟೇ ಖುಷಿ ಕೊಟ್ಟಿದ್ದು ಆ ಥರ ನನ್ನ ಇವರ ಜರ್ನಿ ಶುರು ಮಾಡಿದ್ದು ಸಾಧ್ಯನೇ ಇಲ್ಲ ಒಂದು ಎನ್ ಎಸ್ ರಾವ್ ಅನ್ನೋರು ಇವ್ರನ್ನ ಕರ್ಕೊಂಡ್ಬಂದು ನಮ್ಮ ಜೊತೆ ಸೇರಿಸ್ತಾರೆ ಒಂದು ಗಿಟಾರ್ ಇಟ್ಕೊಂಡು ಬರ್ತಾರೆ ಆ ಗಿಟಾರ್ ನನ್ನ ಕೈ ಕೊಡ್ತಾರೆ ಆ ಗಿಟಾರ್ ತಗೊಂಡು ನಾನು ಬಾರಿಸ್ಕೊಂಡು ಹೊರಟಿರೋದು ಅದು ಇಷ್ಟು ದಿವಸ ಜರ್ನಿ ಟ್ರಾವೆಲ್ ಆಗಿದೆ ಬಹುಶಃ ನನ್ನ ಅವರ ಸ್ನೇಹ ಕಲ್ಮ ಶೈಲದ ಸ್ನೇಹ ಅದು ಯಾವತ್ತು ನಾವು ನಾವಿವತ್ತು ಇಬ್ಬರು ಹೆಗಲ್ ಮೇಲೆ ಕೈ ಹಾಕ್ಕೊಂಡಾಗಲಿ ಇಲ್ಲ ಬಾರಲ್ಲಾಗಲಿ ಇಲ್ಲ ಎಲ್ಲೋ ಕೂತ್ಕೊಂಡು ಹೋಗಿ ಅದು ಇದು ಏನೂ ಮಾಡಿಲ್ಲ ನಾವು ಬರೀ ಸಿನಿಮಾ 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 ಅಂತ ಯೋಚನೆ ಮಾಡಿದ್ವಿ ಎಲ್ಲೋ ಕಾರ್ಡ್ಸ್ ಆಡ್ತಿರ್ಬೇಕಾದ್ರೆ ಕಂಪೋಸಿಂಗ್ ಅಂದ್ರಿ ನೀವು ನುಗ್ಗಿರ್ತಿರಿ ನೀವು ಅಕಸ್ಮಾತ್ ಅಲ್ಲಿ ಬಂದಾಗ ಬಂದ್ಬಿಟ್ಟಿರ್ತೀರಾ ನಿಮ್ಮನ್ನ ಕರೆದ ಕಾರ್ಡ್ಸ್ ಜೊತೆ ಆಡೋದು ಇಲ್ಲ ನಿಮ್ಮನ್ನ ಕರೆದ ಕಂಪೋಸಿಂಗ್ ಟೈಮಲ್ಲಿ ಕಾರ್ಡ್ ಆಡೋ ಹುಚ್ಚು ನನಗಿಲ್ಲ ಅಲ್ವಾ ಅಕಸ್ಮಾತಾಗಿ ಬಂದಿರ್ಬೇಕು ನೀವು ನಾನು ನಿಮ್ಮನ್ನ ಕರೆಸಿ ಕಾರ್ಡ್ಸ್ ಆಡೋ ಅಷ್ಟು ಸಿನಿಮಾ ಮೋಸ ಮಾಡೋದಿಲ್ಲ ನಾನು ನನ್ಗೆ ಆ ಸಿನಿಮಾ ಅಷ್ಟು ಹುಚ್ಚು ಕಾರ್ಡ್ಸ್ ಇಲ್ವೇ ಇಲ್ಲ ನನಗೆ ನೀವು ಪಾಪ ನೀವು ಹಿಂಗೆ ಹಿಂಗೆ ಹೇಳ್ಬಿಟ್ರಿ ನನ್ನ ನಿಲ್ಲ ಟೈಮ್ ಬತ್ತಿದ್ದು ನಾನು ಯಾವಾಗ ಕಾರ್ಡ್ಸ್ ಆಡ್ಕೊಂಡು ಇವ್ರು ಕಡಿದೆ ಅಂತ ನಮ್ಮಿಬ್ಬರು ಕಂಪೋಸಿಂಗ್ ಇದ್ದಿದ್ದೆಲ್ಲ ಬೆಳಗಿಂದ ನಾಲ್ಕೂವರೆ ಮೋಸ್ಟ್ ಆಫ್ ದ ಟೈಮ್ ನೀವು ತುಂಬಾ ಬಿಸಿ ನೀವು ಓವರ್ ಕ್ರೌಡೆಡ್ ಬಿಸಿ ಇದ್ರಿ ನೀವು ಅದರಿಂದ ನೀವೆಲ್ಲ ಸಮಯ ಬಂದು ನಾನ್ ಕಾರ್ಡ್ ಆಡೋ ಟೈಮಿಗೆ ನೀವು ನುಗ್ಗಿರ್ತೀರ ಯಾಕಂದ್ರೆ ಸಿಪಾಯಿ ಸಾಕಷ್ಟು ಸಿಪಾಯಿ ಸಿನ್ಮಾ ಕಾರ್ಡ್ಸ್ ಆಡೋ ದುಡ್ಡಲ್ಲಿ ಗೆದ್ದಿರೋದ್ರಲ್ಲಿ ಎಷ್ಟೋ ಸಿನಿಮಾ ಆಗೋಯ್ತು ನನಗೆ ಅದು ಅಂದ್ರೆ ಗಳಿಗೆ ಅಷ್ಟು ಚೆನ್ನಾಗಿತ್ತು ಅವಾಗ ಆದ್ರ ಗಳಿಗೆ ಕೆಲಸಕ್ಕೆ ನಡೀತಾ ಇರುತ್ತೆ ಈಗ ಕ್ಯಾಸಿನೋಲ್ ಕೂತ್ಕೊಂಡ್ರು ಒಂದು ವರ್ಷ ಕ್ಯಾಸಿನೋಲ್ ದುಡ್ಡಲ್ಲಿ ಬದುಕಿದ್ದೀನಿ ನಾನು ಸೊ ಕ್ಯಾಶಿನ ಗ್ಯಾಮ್ಲಿಂಗ್ ಅಂತ ಅಂದ್ಕೊಂಡ್ರೆ ಗ್ಯಾಮ್ಲಿಂಗ್ ಎಲ್ಲ ಬಂದಿದೆ ಈಗ ಎರಡು ವರ್ಷ ಆಯ್ತು ಗ್ಯಾಮ್ಲಿಂಗ್ ಆಡಿನ ಗ್ಯಾಮ್ಲಿಂಗ್ ಇಲ್ಲ ಇವಾಗ ಅಂದ್ರೆ ಇವಾಗ ಸಿನಿಮಾ ಮಾಡ್ಬೇಕಷ್ಟೇ ಹುಚ್ಚಿರೋದು ಸಿನಿಮಾ ಮಾಡ್ಬೇಕು ನೀವು ಕೇಳಿದ್ರೆ ಏನಕ್ಕೆ ರಾಮಾಚಾರಿ ಮಾಡೋಕೆ ಆಗ್ಲಾ ಲೀವ್ ಎಷ್ಟು ಅಂದ್ರೆ ಈಗ ಹುಡುಗಿ ಹಿಡಿದ್ರೆ ಈ ಅರವತ್ ಮೂರಲ್ಲಿ ಹುಡುಗಿ ಇಟ್ಕೋಬೇಕಾ ಅಂತಾರೆ ಇಟ್ಕೊಳ್ಲಿಲ್ಲ ಅಂದ್ರೆ ನೀನ್ ಇಟ್ಕೊಳಿದ್ರೆ ಯಾರು ಇಟ್ಕೋತಾರೆ ಅಂತಾರೆ ಇದೊಂಥರ ಈ ಇಮೇಜ್ ಕನ್ಫ್ಯೂಷನ್ ಇದೆಯಲ್ಲ ಈ ವಯಸ್ಸಲ್ಲಿ ಬೇಕಾ ಇವ್ನಿಗೆ ಅಂತಾರೆ ನನಗೆ ವಯಸ್ಸು ಆಗಿಲ್ಲ ಅಂತ ನಾನು ಅನ್ಕೊಂಡಿರೋದು ಇವತ್ತು ಇವರೇ ವಯಸ್ಸು ಮಾಡ್ತಾರೆ ಆಯಸ್ಸು ನನಗೆ ಇವತ್ತವರು ವಯಸ್ಸು ಆಗಿಲ್ಲ ಆಯಸ್ಸು ಆಗಿಲ್ಲ ನನಗೆ ಸಿನಿಮಾ ವಿಷಯ ಬಂದಾಗ ನನ್ಗೆ ಇವತ್ತು ಆಗಿಲ್ಲ ನಾನು ಇವತ್ತಿಗೂ ಸಿನಿಮಾ ಒಳಗೆ ಆ ಪ್ರೇಮ್ ಲೋಕದಲ್ಲಿ ಅಂತ ನಂಗೆ ಹಂಗೆ ನುಗ್ತೀನಿ ಇವತ್ತು ಈ ಕೈ ಬಂದ್ರೆ ಕೈ ಅನ್ಕೊಂಡು ಹಿಂಗೆ ಇಟ್ಕೊಂಡ್ಬಿಡ್ತೀನಿ ನಾನು ನಂಗೆ ಅರವತ್ಮೂರು ಅಂತ ಅನ್ಸೋದೇ ಇಲ್ಲ ರೀ ನನಗೆ ಎಲ್ಲ ಸೇರಿ ನೀವೇ ಅರವತ್ಮೂರು ಮಾಡಾಕಿದಿರ ನನ್ ಮೂವತ್ತಾರು ಆಗಿಲ್ಲ ಆಕ್ಚುಲಿ ಇಪ್ಪತ್ನಾಲ್ಕು ಇವತ್ತು ನನ್ನ ಜೊತೆ ಮಕ್ಳು ಒಂದ್ ಇಪ್ಪತ್ತೈದು ಜನ ಮಕ್ಳೇ ಆಕ್ಟ್ ಮಾಡ್ತಿದ್ದಾರೆ ನಮ್ಗೆ ನಮ್ಮ ಇಬ್ಬರು ಸ್ನೇಹ ದೂರ ಆಗಿತ್ತು ಕೂಡ ಹಾಗೆ ಹಾಕೋತೀವಿ ನಾವು ಸಡನ್ ಆಗಿ ಒಂದ್ ದಿವಸ ದೂರ ಆಗೋಗ್ತಿವಿ ಏನೇನು ದೂರ ಆಗ್ತೀವಿ ನಮ್ಗೂ ಗೊತ್ತಿಲ್ಲ ಇವತ್ತು ನಾನು ಜಗಳ ಆಡಿಲ್ಲ ಕಾರಣ ಗೊತ್ತಿಲ್ಲ ಏನೇನೋ ಕಾರಣಗಳು ಹೇಳ್ಕೋತೀವಿ ನಾವು ಸುಮ್ನೆ ಒಂದು ಬಿಡಲ್ಲ ನೀವುಗಳು ಏನಾರ ಹೇಳ್ತೀರ ಅದಕ್ಕೆ ಹೇಳ್ಬೇಕಲ್ಲ ಹೇಳ್ತಾ ಹೋಗ್ತೀವಿ ಬಟ್ ಬಿಟ್ಟೋಗೋ ಅಂತ ಕಾರಣಗಳಲ್ಲ ನೀವು ಹೋಗ್ರಿ ನೀವು ಬೇಡ ಅಂತ ಅಂತ ಕಾರಣ ಅವ್ರಿಗೂ ಇರ್ಲಿಲ್ಲ ನನಗೂ ಇರ್ಲಿಲ್ಲ ಬಟ್ ಗಳಿಗೆ ಡೆಸ್ಟಿನಿ ನಮ್ಮನ್ನು ಹೆಂಗ್ ಸೇರಿಸ್ತೋ ಅದನ್ನ ನನಗೆ ದೂರ ಮಾಡುತ್ತೆ ಬಹುಶಃ ಬೇರೆ ಏನೇನೋ ಟ್ರ್ಯಾಕ್ಸ್ ಓಪನ್ ಆಗಬೇಕಾಗಿತ್ತು ನಾನು ಬರೀಬೇಕಾಗಿತ್ತೇನೋ ನಮ್ಮ ಕೈಲಿ ಪುನ್ ಬರಬೇಕಾಗಿತ್ತೇನೋ ನಾನು ಬೇಕು ಹಾಡುಗಳು ಮಾಡಬೇಕಾಗಿತ್ತೇನೋ ನಾನು ಮ್ಯೂಸಿಕ್ ಮಾಡಬೇಕಾಗಿತ್ತೇನೋ ಅದರಿಂದ ನಾನು ಅವ್ರು ದೂರ ಆಗಬೇಕಂತ ಪರಿಸ್ಥಿತಿ ಬಂದಿರ್ಬೋದು ಈಗ ನಾನು ದೂರ ಆದ ಈಗ ನನ್ನ ಡಿಪಾರ್ಟ್ಮೆಂಟ್ಗೆ ಅವರೇ ಬಂದ್ರಲ್ಲ ಈಗ ಇದನ್ನು ಯಾರು ಕೇಳೋದು ಇವಾಗ ಅಲ್ವಾ ಇಷ್ಟು ದಿವಸ ನಾವು ಆ್ಯಕ್ಷನ್ ಹೇಳ್ತಿದ್ವಿ ಎ ಸಿಲ್ ಕೂತ್ಕೊಂಡು ರಿಯಾಕ್ಟ್ ಮಾಡ್ತಿದ್ರಿ ನೀವು ಈಗ ಇಲ್ಲಿ ಬನ್ನಿ ನಾವು ಅಲ್ಲಿಂದ ರಿಯಾಕ್ಟ್ ಮಾಡ್ತೀವಿ ಓಕೆ ಇದು ಓಕೆನಾ ಅಂತ ನಾವ್ ನೂರ್ ಜನ ಕೇಳಬೇಕು ಟೈಟ್ಲ್ ಮಾಡಿದಾಗ ನೀವು ಯಾರು ಕೇಳದ್ರು ನೀವ್ ಓಕೆನೇ ಅಂತ ಇದಲ್ ಬಂತು ಅಲ್ವಾ ಆದ್ರೆ ಎಲ್ಲರು ಆಗ್ಲೇ ಫೇಸ್ಬುಕ್ ಅಲ್ಲಿ ತುಂಬಾ ಚೆನ್ನಾಗಿ ಬರ್ದ್ಬಿಟ್ಟಿದ್ದಾರೆ ಅಂದ್ರೆ ಚೆನ್ನಾಗಿ ಅಂತ ಹಂಸಲೇಖ ಯಾಕೆ ಇಂಗ್ಲಿಷ್ ಇಟ್ಬಿಟ್ರು ಕನ್ನಡ ಇಡ್ಬಾರ್ದ ಅಂತ ಅಲ್ವಾ ಕೇಳಿರ್ತಾರೆ ನೀವು ಅದಕ್ಕೆ ನಾನು ಒಂದು ಹೇಳ್ತೀನಿ ಓಕೆ ಕೆಳಗೆ ಹಾಕೊಂಡ್ಬಿಡಿ ಸರಿ ಸ್ವರೂ ಆಯ್ತು ಸರಿನೂ ಆಯ್ತು ಮುಗ್ದೋಯ್ತು ಕನ್ನಡ ಕೆಳಗಡೆ ಓಕೆ ಹಾಕಿಬಿಡಿ ಮುಗಿದೋಯ್ತಾರ ನಿಮ್ಗೆ ಹಾಕಂದ್ರೆ ಬೇಡ ಅಲ್ವಾ ಸ್ವರ ನಿಮ್ಗೆ ಅದಕ್ಕಿಂತ ಏನೋ ಸೊ ಏನೇ ಮಾಡಿದ್ರು ಏನೇ ಮಾಡಿದ್ರು ರಾಜು ನಿಮ್ಮ ನಾನು ಹೃದಯ ಆದರೆ ಇವರ್ ಮೇ ಹಾರ್ಟ್ ಬೀಟ್ ನನ್ನ ಲೈಫಿನ ನೀವು ಸೊ ನಮ್ಮ ನಿಮ್ಮ ಲೈಫು ನನ್ನಷ್ಟೇ ಫಾಸ್ಟಾಗಿ ಹೊರಡ್ಲಿ ಇದೇ ಥರ ಡೈರೆಕ್ಷನ್ ಮಾಡಿ ಗೆಲ್ಲಿ ನಿಮ್ಮ ಜೊತೆ ನಾವು ಯಾವಾಗ್ಲೂ ಇರ್ತೀವಿ ಸದಾ ನಾನಲ್ಲ ಇಡೀ ಕರ್ನಾಟಕ ನಿಮ್ಮ ಜೊತೆ ಇರುತ್ತೆ ಇಲ್ಲೆಲ್ಲಾದ್ರು ಬಂದಿರೋದ್ರ ನನಗೆ ರಾಜೇಂದ್ರ ಸಿಂಗ್ ನೋಡಿದ ತಕ್ಷಣ ನನಗೆ ಬಣ್ಣದ ಗೆಜಲ್ಲ ನೆನಪಾಗ್ಬೋದು ನನಗೆ ಅಂದರೆ ನಾನು ಕೊಳಗೋರ್ವ ಸಿನಿಮಾದಲ್ಲಿ ಇಷ್ಟೇ ಇರಬೇಕಾದ್ರೆ ಅವರು ನನ್ನ ಫಸ್ಟ್ ಸಿಲೋಟಲ್ ಫೋಟೋ ಹಿಡಿದವ್ರು ನನಗೆ ಪ್ರೀಮಿಯರ್ ಸ್ಟುಡಿಯೋ ಕೂರಿಸಿ ಒಂದು ಕಡೆ ಫೋಟೋ ಹಿಡ್ಕೆ ಆವತ್ತಿಂಗೆ ಹಾಕೊಂಡಿದ್ದೆ ಫಸ್ಟ್ ಫೋಟೋ ಹಿಡಿದವ್ರು ಅವರು ನನಗೆ ಇವತ್ತಿಗೂ ನೆನಪಿದೆ ಆ ಇವತ್ತು ಅದೇ ಕಳೆ ಸರ್ ನಿಮ್ಮಲ್ಲಿ ಹೀಗೆ ರೀ ಸರ್ ನಂಗೆ ನೋಡ್ರಿ ಖುಷಿ ಆಗುತ್ತೆ ರವಿಚಂದ್ರನ್ ಆಗಿದ್ದು ಅಂತ ನಂಬಿರೋರು ನಾನು ಯಾಕೆ ನಮ್ಮ ಆಫೀಸಲ್ಲಿ ಬರ್ದೇ ಇರೋರಿ ನಿಮ್ಗೆ ಗೊತ್ತು ಅಲ್ವಾ ನಾನಾಗ್ಲಿ ನೀವು ನೀವಾಗ್ಲಿ ನಾವೇನಾದರೂ ಇಂಡಸ್ಟ್ರಿಯಲ್ಲಿ ಒಂದ್ ಸ್ಥಾನ ಪಡೆದಿದ್ದೀವಿ ಅಂದ್ರೆ ಅದು ನಮ್ ದೊಡ್ಡವ್ರು ಮಾಡಿರೋ ಪುಣ್ಯ ಅವ್ರ ಜೊತೆ ಬೆಳೆದಿರೋದು ಅವ್ರ ಮಧ್ಯ ಸಂಬಂಧ ಬೆಳೆದಿರೋದಕ್ಕೆ ನಾವು ಇಷ್ಟು ದೂರ ಬಂದಿರೋದು ಪ್ರಶ್ನೆ ಬಹುಲಿ ಕಾಂಬಿನೇಷನ್ ಗೊತ್ತಿಲ್ಲ ನನಗೆ ಈಗ ಅವ್ರು ಡೈರೆಕ್ಷನ್ ಹೇಳ್ತಾರೆ ಇನ್ನಂತ ಕಾಂಬಿನೇಷನ್ ಬರುತ್ತೆ ಅಲ್ಲ ರಜೆ ಬರುತ್ತಾ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅವ್ರು ಆಗ್ಲೇ ಯಾರು ಪ್ರೊಡ್ಯೂಸರ್ ಇಲ್ಲ ಇವತ್ತು ಅಂತ ಅಲ್ವಾ ಅವತ್ತು ನಮ್ಮಪ್ಪ ಬೆನ್ನೆಲ್ ದುಡ್ಡಿನ ಲೆಕ್ಕನೇ ಗೊತ್ತಿರಲಿಲ್ಲ ನನಗೆ ಈಗ ಸ್ವಲ್ಪ ದುಡ್ಡಿನ ಸ್ವಲ್ಪ ಸಮಸ್ಯೆ ಇದೆ ಈಗ ರೆಡಿ ಮಾಡ್ತಾ ಇದ್ದೀನಿ ಒಂದ್ ಸಿನಿಮಾ ಬೇರೆ ರೆಡಿ ಮಾಡಿದ್ದೀನಿ ಪ್ರೇಮ್ ಲೋಕ ಅಂತ ಮಾಡಿಲ್ಲ ಐ ಆಮ್ ಗಾಡ್ ದ ಕ್ರೇಜಿ ಅಂತ ಮಾಡಿದ್ದೀನಿ ಅದ್ರಲ್ಲಿ ಸಾಕಷ್ಟು ಹತ್ತತ್ರ ಮತ್ತೆ ಇಪ್ಪತ್ನಾಲ್ಕು ಅದೆಷ್ಟು ಬೇಕಾ ಆಡಷ್ಟು ಇದೆ ನಿಮ್ಗೆ ಸಾಕಷ್ಟು ಇದೆ ಅದು ಈಗ ಆ ವಿಷಯ ಬೇಡ ಆಮೇಲೆ ಮಾತಾಡ್ತೀನಿ ನಾನು ಮೊನ್ನೆನೇ ಗೊತ್ತಾಗಿದ್ದು ಅವ್ರು ಬಂದು ಇನ್ವಿಟೇಷನ್ ಕೊಟ್ಟು ಇನ್ವಿಟೇಷನ್ ಓಪನ್ ಮಾಡಿಲ್ಲ ನಾನು ಆಮೇಲೆ ನೋಡಿದ್ರ ಫೋಟೋ ನಂದು ಅವರದಲ್ಲಿ ಅವರು ಅವರು ನಾನು ಸೇರಿದಾಗ ನನ್ನ ಬಹುಶಃ ಲೈಫಲ್ಲಿ ನಗದು ಕಡಿಮೆ ನಾನು ಬಟ್ ಅವರಿದ್ದಾಗ ಮಾತ್ರ ಜಾಸ್ತಿ ನಗ್ತೀನಿ ನಾನು ನನ್ನ ಅವರ ಕಾಂಬಿನೇಷನ್ ಬರುವಂಥ ನಗು ನಾನು ಬೇರೆ ಯಾರದೂ ಬರೋದಿಲ್ಲ ಅದು ಕೌಂಟ್ರ್ ಮೇಲೆ ಕೌಂಟರ್ ಇಬ್ರು ಮಾತಾಡ್ತಾ ಮಾತಾಡ್ತಾ ಅಷ್ಟು ನಗ್ತೀನಿ ನಾನು ಅಂದರೆ ಅದೊಂದು ಒಂದು ತಿಂಗಳಿಗೆ ಆರೋಗ್ಯ ಅಷ್ಟು ಭಾರ ಉಳ್ಕೊಳ್ತೀನಿ ನನ್ನ ಮನಸ್ಸಲ್ಲಿ ಅಷ್ಟು ಮಾತಾಡ್ತೀವಿ ಅಷ್ಟು ಪ್ರೀತಿಯಿಂದ ಯಾವತ್ತು ಆ ಸ್ನೇಹ ಇವತ್ತು ಕಡಿಮೆ ಆಗಿಲ್ಲ ಆ್ಯಕ್ಚುಲಿ ದೂರ ಆಗಿರ್ಬೋದು ನಾವು ಬಟ್ ದೂರ ಆಗಿದ್ರು ಕೂಡ ನಮ್ಮ ಸ್ನೇಹ ಮಾತ್ರ ಯಾವತ್ತು ಕಡಿಮೆ ಆಗಿಲ್ಲ ಅದು ಹಾಗೆ ಗಟ್ಟಿಯಾಗೇ ಇದೆ ಅದು ಬಹುಶಃ ಸಿನಿಮಾ ಮಾಡಕ್ ಆಗಿಲ್ವೇನೋ ಜೊತೆಲಿ ಅನ್ನೋದು ಅದೇ ಪ್ರಶ್ನೆ ಅದು ಅದು ಬಂದ್ರೆ ಬರುತ್ತೆ ಅದು ಬರ್ಬೇಕಂದ್ರೆ ಅದಕ್ಕೊಂದು ಸಮಯ ಇನ್ನೊಂದು ಡೆಸ್ಟಿನಿ ಇನ್ನೊಬ್ಬ ಇನ್ನ ಹೆಸರು ಬಂದ್ ಮತ್ತೆ ಹಂಸ ಕರ್ಕೊಂಡು ನನ್ನ ಹತ್ರ ಬಿಡಬೇಕೀಗ ಸ್ವಲ್ಪ ವಿರೋ ಚೆನ್ನದು ಮಾತಾಡ್ ಇಷ್ಟು ಮಾತಾಡೋದ್ರ ಜೊತೆಲಿ ಎಲ್ಲ ಮಾತಾಡ್ತಿದ್ರಿ ಇದೆಲ್ಲ ಅದೆಲ್ಲ ದೂರ ಆಗಿದ್ದಕ್ಕೆ ಸ್ವಲ್ಪ ಏನೇನೋ ಆಗುತ್ತೆ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡು ಟ್ರಾವೆಲ್ ಮಾಡೋ ಅವ್ರು ಹೇಳಿದ್ರಲ್ಲ ಬಿ ಪಾಸಿಟಿವ್ ಅಂತ ಏನೇ ಆದರೂ ಒಳ್ಳೇದಕ್ಕೆ ಅವ್ರು ಹೇಗೆ ಬಂದರೂ ಹಾಗೆ ದೂರನೇ ಆದ್ವಿ ಹಾಗೆ ಒಳ್ಳೇದು ಆಗುತ್ತೆ ಅಂತ ನಂಬ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರ್ತೀವಿ ಎಲ್ಲರೂ ಅಷ್ಟೇ ನಾನು ಬಿ ಪಾಸಿಟಿವ್ ಅನ್ನೋದು ಅಷ್ಟೇ ಅಲ್ಲ ಬಿ ಪ್ರಾಕ್ಟಿಕಲ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಹೊಸ ಶುರು ಮಾಡಬೇಕು ಬಿ ಪಾಸಿಟಿವ್ ಓಕೆ ಬಟ್ ಇವತ್ತು ಬಿ ಪ್ರಾಕ್ಟಿಕಲ್ ಅಷ್ಟೇ